ಸರ್ ಹೇಳಿದ್ರು ಒಂದು ART Jamkhandi ಅಂತ ಹೇಳಿದ್ರು. ಅದೇ ಜಮಖಂಡಿ ಕೂಡ ಚೈತನ್ಯಕ್ಕೆ ಒಂದು ಸ್ಟೇಟ್ ಲೆವೆಲ್ ಅವಾರ್ಡ್ ಸಿಕ್ಕೈತೆ ನಮಗೂ ಕೂಡ. ಎರಡು ಅವಾರ್ಡ್ ಜಮಖಂಡಿ ಒಳ್ಳೆ ಹೆಲ್ತ್ ಒಳಗೆ ಕೆಲಸ ಮಾಡ್ತಾರ, ಒಳ್ಳೆ ವರ್ಕರ್ ಅಂತೇಳಿ ಅವ್ ಎರಡು ಸಿಕ್ಕಿದ್ದು ಜಮಖಂಡಿ ತಾಲೂಕಿಗೆ ಸಿಕ್ಕಿತ್ತು ಸರ್ ನಮಗೂ. ಅದೊಂದು ಖುಷಿ ತರುವಂತದ. ನಮ್ಮಲ್ಲಿ ಬಹಳಷ್ಟು ಮಕ್ಕಳು ಇರ್ಬೋದ, ಸ್ವಲ್ಪ ಮಹಿಳೆಯರಿಗಿರ್ಬೋದ, ಪೌಷ್ಟಿಕ ಆಹಾರ ಸಮಸ್ಯೆ ಬಹಳಷ್ಟು ಇತ್ತ. ನಾವು ಎಲ್ಲಿ ಹೋದ್ರು ಫೀಲ್ಡ್ ಲೆವೆಲ್ ವಿಸಿಟ್ ಮಾಡಿದ್ರೆ ಹೇಳ್ತಿದ್ರು ಅವರು, ನಾವು ART ಸೆಂಟರ್ದವ್ರು ಕೂಡ ಬಹಳಷ್ಟು ಹೇಳ್ತಿದ್ರು, ಇಲ್ರಿ ನಾವು ಮೆಡಿಸಿನ್ ಅಷ್ಟ ಕೊಡೋದೈತಿ ನಮ್ಮ ಕಡೆಯಿಂದ, ನಮ್ಮ ಕಡೆಯಿಂದ ಯಾವುದೇ ಆಹಾರ ವ್ಯವಸ್ಥೆ ಇಲ್ರಿ ಅಂತ ಹೇಳ್ತಿದ್ರು. ನಾವು ಬಹಳಷ್ಟು ಪ್ರಯತ್ನ ಮಾಡಿದಾಗ ನಮಗ ಇನ್ಫೋಸಿಸ್ದಿಂದ ನಾವು ಹೇಳಿದ್ವಿ, ಸರ್ ನಮ್ಗೆ ಈ ರೀತಿ ಒಂದ್ ಸ್ವಲ್ಪ ನಮ್ಮ ಮಕ್ಕಳದವ್ರಿಗೆ ಬಹಳಷ್ಟು ಕಷ್ಟ ಐತಿ, ಅವ್ರಿಗೆ ಏನಾರ ನಮಗ ಸ್ವಲ್ಪ ನೀವು ಆರ್ಥಿಕ ನೆರವು ನೀವು ಕೊಟ್ರೆ ನಾವು ಆಹಾರ ಕಿಟ್ ಕೊಡ್ತೀವಿ ಅಂತೇಳಿ. ಅವರು ನಿಮಗ ಒಂದ್ಸಾರಿ ನೋಡೋಣ ತಗೊಳ್ರಿ ಅಂತೇಳಿ ನಮಗೆ ಸಹಾಯ ಮಾಡಿದಾರ. ಅದನ್ನು ಕೂಡ ನಾವು 0 ಟು 16 ಅಂದ್ರ 1 ವರ್ಷದ ಒಳಗಿನ ಮಕ್ಕಳು ಹಿಡ್ಕೊಂಡು 16 ವರ್ಷದ ಮಕ್ಕಳಿಗೆ ಅಷ್ಟ ಮೊದಲೇ ಆದ್ಯತೆ ಕೊಡಬೇಕು. ಬಹಳಷ್ಟು ಮಕ್ಕಳಲ್ಲಿ ಅಪೌಷ್ಟಿಕತೆ ಇರುವ ಕಾರಣಕ್ಕಾಗಿ ಮಕ್ಕಳು ಜಾಸ್ತಿ ಈ ಮೆಡಿಸಿನ್ ತಿಂದ ಮಕ್ಕಳಿಗೆ ಬಹಳಷ್ಟು ತೊಂದರೆ ಆಗ್ತೈತಿ ಅನ್ನೋ ಕಾರಣಕ್ಕಾಗಿ ಇದೊಂದು ಕಾರ್ಯಕ್ರಮ ಮಾಡಿದ್ವು. ಅದ್ರ ಜೊತೆಗೆ ಈಗ ನಾವೆಲ್ಲ ಚರ್ಚೆ ಮಾಡ್ತಿದ್ವು, ನಾವೆಲ್ಲ ಬಡವರು ಬಡವರು ಇರುವಂತ ಕುಟುಂಬ ನಮ್ದೆಲ್ಲ. ನಾವೆಲ್ಲಾರು ಖಜೂರಿ ತಿನ್ಬೇಕ, ದಿನ ತತ್ತಿ ತಿನ್ಬೇಕ. ನಮ್ ಕಡೆ ಅಷ್ಟೊಂದು ದುಡ್ಡು ಇರುದಿಲ್ಲ, ಶಕ್ತಿನೂ ಇರುದಿಲ್ಲ. ಆದ್ರ ಇನ್ನೊಂದು ಏನ್ ಮಾಡ್ಬೋದು, ನಾವು ಒಳ್ಳೆ ಆರೋಗ್ಯ ಉಳಿಸ್ಕೋಬೇಕಂದ್ರ ನಮ್ಮಲ್ಲಿ ಇರುವಂತ ಮನೆಯಾಗ ಇರುವಂತ ವ್ಯವಸ್ಥೆ ಒಳಗ ನಾವು ಒಳ್ಳೆ ಆರೋಗ್ಯ ಉಳಿಸ್ಕೋಬೋದ. ಈಗ ಹೆಸರು ಕಾಳ, ಮಡಕಿ ಕಾಳ ನಾವೆಲ್ಲರ ಕಡೆ ಸಿಗ್ತೈತಿ, ಹೌದಿಲ್ಲ? ಸಿಗ್ತೈತಿಲ್ರಿ ಎಲ್ಲಾರ ಕಡೆ? ನಮ್ಮ ಹಳ್ಳಿ ಒಳಗ್ ಸಿಗ್ತಾವ. ಮತ್ತ ತಪ್ಪಲ್ ಪಲ್ಯ ಸಿಗ್ತೈತಿ. ಏನ್ ಸಿಗ್ಲಿಲ್ಲ ಅಂದ್ರ ಹತ್ತರಿಕಿ ಇರ್ಬೋದು, ರಾಜಗಿರಿ ಪಲ್ಯ ಇರ್ಬೋದು, ನಾವು ಹೊಲದ ಮೆಂತೆ ಪಲ್ಯ ಇರ್ಬೋದ, ಇವನ್ನೆಲ್ಲ ಇರ್ತೈತಿ. ಇವೆಲ್ಲ ಇದ್ರು ಕೂಡ ಅದು ಒಳ್ಳೆ ಆಹಾರನ. ಈಗ ನಾವು ಏನೋ ಈಗ ನಮ್ ಕಡೆ ಒಂದ್ ಅಷ್ಟು ಕೊಟ್ಟಾರ, ನಾವು ವ್ಯವಸ್ಥೆ ಮಾಡ್ತಾರ ಅಂತ ಇಟ್ಕೊಂಡು, ಇನ್ನು ಉಳಿದಿರೋ ಟೈಮ್ದಾಗ ಇರ್ಬೋದ, ಈಗ ಮಕ್ಕಳಿಗೆ ಸಿಕ್ಕಿದ್ರು ತಂದೆ ತಾಯಿ ಬಹಳಷ್ಟು ಜನ ವೀಕ್ನೆಸ್, ನಾವ್ ಏನೋ ಕೇಳೋ ಸಹಕಾರ ಒಳ್ಳೆ ಸಿಗ್ತೈತಿ. ನಾವ್ ಈ ಕಾರ್ಯಕ್ರಮ ಮಾಡಕ್ ಒಂದೇ ದಿವಸ ಅರೇಂಜ್ ಮಾಡಿದ್ವಿ ನಾವು, ನಿನ್ನಿಂದ ಮೊನ್ನೆ ಮಂಗಳವಾರ. ಸರ್ ಒಂದ್ ಸ್ವಲ್ಪ ಜನ ಭೇಟಿ ಆದ್ರು, ಸ್ವಲ್ಪ ಜನ ಭೇಟಿ ಆಗ್ಲಿಲ್ಲ. ಆದ್ರೂ ನಾವು ಫೋನಿನ ಮೇಲೆ ಹೇಳಿದ್ರು ನಮ್ಗೆ ಇಷ್ಟು ಸಹಕಾರ ಅಂತ ನಮ್ಗೆ ಬಹಳ ಖುಷಿ ಸರ್. ನಿಮ್ಗೆಲ್ಲ ಧನ್ಯವಾದ ಹೇಳ್ತೀವಿ ಸರ್. ನಮ್ಗೆ ಇದೇ ರೀತಿ ನಿಮ್ ಕಡೆಯಿಂದ ಸಹಕಾರ ಕೊಟ್ರೆ ನಮ್ಗೆ ಎಷ್ಟೋ ಇರ್ಲಿ ಸರ್, ನಮ್ದೇನ ಕಷ್ಟ ಅಂತ ಹೇಳಂಗಿಲ್ಲ ಸರ್, ನಮ್ ಸೇವಾ ಅಂತ ಹೇಳ್ತೀವಿ. ಸುಮಾರು ನಮ್ಮ ಜಿಲ್ಲಾದಾಗ 130ಕ್ಕೂ ಹೆಚ್ಚು ಸಿಬ್ಬಂದಿ ಇದ್ದೀವಿ ಸರ್ ನಾವು. ಈಗ ಸರ್ ಪ್ರಾಸ್ತಾವಿಕವಾಗಿ ಹೇಳಿದ್ರೆ ನಮ್ಮಲ್ಲಿ 11 ಯೋಜನೆಗಳು ನಡೆಸ್ತೀವಿ ಸರ್ ನಾವು.
ನಾವು ಹೆಚ್ಚಿಗೆ ಮಕ್ಕಳ ಬಗ್ಗೆ ಜಾಸ್ತಿ ಕೆಲಸ ಮಾಡ್ಬೇಕು ಅನ್ನೋದ ಉದ್ದೇಶ ಇಟ್ಕೊಂಡ ಕೆಲಸ ಮಾಡ್ತೀವಿ ಸರ್. ನಾವು ಸುಮಾರು ಜಮಖಂಡಿ ತಾಲೂಕದಲ್ಲಿ 16 ಹಳ್ಳಿ ದೇವದಾಸಿ ಮಕ್ಕಳ ಬಗ್ಗೆನೇ ಕೆಲಸ ಮಾಡ್ತೀವಿ ಸರ್. ನಾವು ಉದ್ದೇಶ ಮೂರ ಉದ್ದೇಶ, ಆ ಮಕ್ಕಳು ದೇವದಾಸಿ ಪದ್ಧತಿಗೆ ಬರಬಾರ್ದು, ಬಾಲ್ಯ ವಿವಾಹ ಆಗಬಾರ್ದು, ಶಾಲೆಯಿಂದ ಹಿಂದುಳಿಬಾರ್ದು. ಅವ್ರು ಎಷ್ಟೋ ಎಜುಕೇಶನ್ ಅವ್ರ ಮುಂದೆ ಹೋದ್ರೂ ಅವ್ರಿಗೆ ಆರ್ಥಿಕ ಸಹಾಯ ಕೂಡ ನಮ್ದು TDH ಅಂತ ಯೋಜನೆ ಇದೆ ಸರ್. ಅದು ಲ್ಯಾಪ್ಟಾಪ್ ಇರ್ಬೋದು, ಟ್ಯಾಬ್ ಇರ್ಬೋದು, ಮತ್ತು ಮಕ್ಕಳ ಸ್ಕಾಲರ್ಶಿಪ್ ಕೂಡ 70,000 ಆದ್ರೂ ಕೊಡ್ತಾರೆ ಸರ್ ಅವರು. ಅವ್ರು ಅದ ಮಕ್ಳಿಗೆ ಕಂಟಿನ್ಯೂ ಅವ್ರು ಎಲ್ಲಿವರೆಗೆ ಎಜುಕೇಶನ್ ಮಾಡ್ತಾರ ಅಷ್ಟು ಸಪೋರ್ಟ್ ಸಿಗುವಂತದೈತಿ. ಆದ್ರೂ ಅದು ಓನ್ಲಿ SC community ಐತಿ ಸರ್. ಅದು SC community ಬಿಟ್ರೆ ಬೇರೆ ಕಮ್ಯುನಿಟಿಗಿಲ್ಲ. ಈಗ ನಾವು ಈಗ ಆಹಾರ ಕಿಟ್ ವಿತರಣೆ ಮಾಡೋದು ಇದು ಎಲ್ಲ ಸಮುದಾಯ ಎಲ್ಲ CLH ಮಕ್ಕಳಿಗೆ ಕೊಡುವಂತ ವ್ಯವಸ್ಥೆ ಐತಿ. ನಾವು ಪ್ರತಿ ತಿಂಗಳ ಕೊಡ್ತಿರ್ತು. ಇದೇ ರೀತಿ ನೀವು ನಮ್ಮ ಸಿಬ್ಬಂದಿ ಬರ್ತಾರ, ಆದ್ರೆ ಯಾವ್ದೇ ರೀತಿ ಈ ಗುಳಿಗೆ ಬಿಡೋದಿರ್ಬೋದ ಅಥವಾ ನಾಳೆ ತಗೊಂತನು ಇವತ್ತು ಬ್ಯಾಡ ಬಿಡು ಬ್ಯಾಸರ ಆಗೈತೆ ಅನ್ನೋದು ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ. ಅದರಿಂದ ಏನ್ ಹೆದರು ಅಂತದಿಲ್ಲ. ಮೊದಲು ಬಹಳಷ್ಟು ಕಳಂಕ ತಾರತಮ್ಯ ಇತ್ತು, ಇತ್ತೀಚೆಗೆ ಏನು ಕಳಂಕ ತಾರತಮ್ಯ ಇಲ್ಲ. ಆ ರೀತಿ ಏನಾರು ಇದ್ರು ಕೂಡ ಸರ್ಕಾರ ಅದಕ್ಕೆ ಆದಂತ ಒಂದು ಕಾಯ್ದೆ ಮಾಡೈತೆ. ಅದನ್ನು ಕೂಡ ನಾವು ಬಹಳಷ್ಟು ಆ ಕಾಯ್ದೆ ಒಳಗು ಕೇಸ್ ಹಾಕಿ ಬಹಳಷ್ಟು ಜನರಿಗೆ ಆ ರೀತಿ ತಪ್ಪು ಅನ್ನೋದು ಕೂಡ ತಿಳಿಸ್ಕೊಟ್ಟಿದ್ವ. ಮತ್ತು ನಮಗೆಲ್ಲ ಸರ್ಕಾರ ಇಲಾಖೆ ಇರ್ಬೋದು, ಇನ್ನು ಉಳಿದ ಎಲ್ಲ ಇಲಾಖೆದವ್ರು ಇರ್ಬೋದು, ಅದ್ರ ಜೊತೆಗೆ ನೀವು ಸಹಕಾರ ಕೊಟ್ರ ಇದೇ ರೀತಿ ನಾವು ಮುಂದೆ ಎಲ್ಲ ಕಾರ್ಯಕ್ರಮಗಳು ನಡ್ಸ್ಕೊಂಡು ಹೋಗುವಂತ ಹೇಳುತ್ತಾ ನನಗೊಂದು ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಭಾಗದಲ್ಲಿ ಎಲ್ಲೋ ಒಂದ್ ಕಡೆ ದೇವದಾಸಿ ಮಕ್ಕಳು ಅಥವಾ ಪದ್ಧತಿ ಬಗ್ಗೆ ಏನಾದ್ರೂ ಅವೇರ್ನೆಸ್ ಮೂಡಿದೆ ಅಂದ್ರೆ ಮೇ ಬಿ ಇಂತಹ ಒಂದು ಇನ್ಸ್ಟಿಟ್ಯೂಟ್ಸ್ ಸಂಘಗಳೇನಿದಾವೆ ಅವುಗಳ ಕಾಂಟ್ರಿಬ್ಯೂಷನ್ ಬಹಳ ಇದೆ. ಇಲ್ಲಿ ಮಕ್ಕಳು ಮತ್ತು ಪಾಲಕರೆಲ್ಲ ಬಂದಿದ್ದಾರೆ. ಆರ್ಥಿಕವಾಗಿ ಅಷ್ಟೊಂದು ಸದೃಢ ಇಲ್ಲದೆ ಇದ್ರು ಮಾನಸಿಕವಾಗಿ ನೀವು ಸದೃಢರಾಗಿರ್ಬೇಕು. ದೈಹಿಕವಾಗಿ ನಮಗೆ ದೇಹ ಅಷ್ಟೊಂದು ನಮ್ಗೆ ಸಪೋರ್ಟ್ ಕೊಡದೇ ಇದ್ರು ಮಾನಸಿಕವಾಗಿ ನೀವು ಮನಸ್ಥೈರ್ಯದೊಂದಿಗೆ ಜೀವನವನ್ನ ನಡೆಸಬೇಕು. ಪೌಷ್ಟಿಕ ಆಹಾರದೊಂದಿಗೆ ನಿಮ್ಮ ಮಾನಸಿಕ ಸ್ಥಿತಿ ಏನಿದೆ ಅದು ಬಹಳ ಇಂಪಾರ್ಟೆಂಟ್ ಆಗ್ತದೆ. HIV ಅಂದಾಗ ಏನು ರೋಗದ ಲಕ್ಷಣಗಳು ಅಂತ ನೋಡ್ಕೊಂಡು ಹೋದಾಗ ನಮ್ಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗೋದೇ ರೋಗ, ಅದು ಅದರದೊಂದು ಲಕ್ಷಣ. ಓಕೆ, ಬೇರೆ ಯಾವುದೇ ಒಂದು ಕಾಯಿಲೆ ಸಣ್ಣ ನೆಗಡಿ ಬಂತಂದ್ರೆ ಬೇಗ ಗುಣಮುಖ ಆಗ್ಲಾರ್ದಂಥದ್ದು. ಅಂದ್ರೆ ನಮ್ಮ ದೇಹದಲ್ಲಿ ಅದು ಕ್ಷೀಣಿಸ್ತಾ ಹೋಗ್ತದೆ. ನಾವೆಷ್ಟೇ ಮೆಡಿಸಿನ್ಸ್ ತಗೋಬಹುದು, ಡಾಕ್ಟರ್ಸ್ ಟ್ರೀಟ್ಮೆಂಟ್ ಮಾಡಿದ್ರು ಸಹ ನಮಗೆ ಆ ರೋಗದ ವಿರುದ್ಧ ಹೋರಾಡೋದಕ್ಕೆ ಶಕ್ತಿ ಇನ್ಬಿಲ್ಟ್ ದೈಹಿಕವಾಗಿ ಬಂದಿರ್ತದೆ, ಅದು ನಮ್ಗೆ ಆಗೋದಿಲ್ಲ. ಸೊ ಅದು HIV ಒಂದು ಲಕ್ಷಣ. ಈಗೆಲ್ಲ ಚಿಕ್ಕ ಮಕ್ಕಳಿದ್ದೀವಿ, ಟೆಕ್ನಾಲಜಿನೂ ಬಹಳಷ್ಟು ಇಂಪ್ರೂವ್ ಆಗಿದೆ. ಒಂದು 45 ವರ್ಷದ ಹಿಂದೆ ಯಾವ ಸ್ಥಿತಿಯಲ್ಲಿತ್ತು ನಮ್ಮ ಭಾರತ, ಅದು HIV ರೋಗದಲ್ಲಿ ಬಹಳಷ್ಟು ಬದಲಾವಣೆಗಳಾಗಿವೆ, ಬೆಳವಣಿಗೆಗಳಾಗಿದ್ದಾವೆ. ಅದಕ್ಕಾಗಿ ಮಕ್ಕಳಲ್ಲಿ ನಾನು ಕೇಳ್ಕೊಳ್ಳೋದೇನಂತಂದ್ರೆ, ಸರ್ಕಾರ ಅಥವಾ ಇಂಥ ಸಂಘ ಸಂಸ್ಥೆಗಳು ಎಷ್ಟೇ ತಮಗೆ ಸಹಾಯ ಮಾಡಿದ್ರು ಸಹ ಸಹಾಯವನ್ನ ಪಡೆಯಿರಿ. ಅದರ ಜೊತೆಗೆ ನಿಮ್ಮ ಮಾನಸಿಕ ಸ್ಥೈರ್ಯ ಏನಿದೆ ಅದನ್ನ ಇಟ್ಟುಕೊಂಡು ನೀವು ಶ್ರದ್ಧೆಯಿಂದ ಅಭ್ಯಾಸ ಮಾಡಬೇಕು, ಎಜುಕೇಶನ್ ಕಲಿಬೇಕು. ವಿದ್ಯೆ is important ಯಾವಾಗ್ಲೂ, ಎಂಥದ್ದೇ ಇರಲಿ ವಿದ್ಯೆ is important. ನೀವು ಸರ್ಕಾರಿ ಶಾಲೆ ಒಳಗೆ ಹೋಗ್ರಿ ಅಥವಾ ಬೇರೆ ಶಾಲೆಗಳಿಗೆ ಹೋಗ್ರಿ, ಯಾವತ್ತೂ ಎಂಥದ್ದೇ ಸಿಚುವೇಶನ್ ಬಂದಾಗ್ಲೂ ಸಹ ವಿದ್ಯೆಯನ್ನು ಡಿಸ್ಕಂಟಿನ್ಯೂ ಮಾಡೋದಕ್ಕೆ ಹೋಗ್ಬೇಡ್ರಿ. ಅದರ ಜೊತೆಗೆ ನಿಮಗೆ ಅಂತ ಹೇಳಿ ಸ್ಪೋರ್ಟ್ಸ್ ಕಾರ್ಯಕ್ರಮಗಳನ್ನು ಸಹ ಅವಾಗವಾಗ ಆಯೋಜಿಸ್ಕೊಂಡಿರ್ತಾರೆ, ಅವುಗಳಿಗೂ ಸಹ ನೀವು ಪಾರ್ಟಿಸಿಪೇಟ್ ಮಾಡಬೇಕು. ಸೊ that ಮಾನಸಿಕವಾಗಿ, ದೈಹಿಕವಾಗಿ ನಿಮ್ಮ ಏನು ವ್ಯಕ್ತಿತ್ವ ಇದೆ ಅದು ರೂಪುಗೊಳ್ಳೋದಕ್ಕೆ ಪ್ರಾರಂಭ ಆಗ್ತದೆ. ಅಂಡ್ ಫ್ರಮ್ ಬರ್ತ್ ದಿಂದ ನೀವು ಫೈಟ್ ಮಾಡ್ತಾ ಬಂದಿದ್ರಿ. ಓಕೆ, ಹುಟ್ಟುವಾಗಲೂ ಫೈಟ್ ಮಾಡಿದ್ರಿ, ಹುಟ್ಟಿದ ನಂತರನೂ ಸಮಾಜದ ಜೊತೆಗೆ ಮತ್ತು ನಿಮ್ಮ ಜೊತೆಗೇನೆ ನೀವು ಫೈಟ್ ಮಾಡ್ಕೊಂಡಿರ್ಬೇಕು. ಅದಕ್ಕೆ ಹೇಳೋದು, ನಿಮ್ಮ ಮನಸ್ಸಿನ ಸ್ಥಿತಿಗೆ ನಿಮ್ಮ ಮಾನಸಿಕ ಶಕ್ತಿ ಎಷ್ಟು ಗಟ್ಟಿ ದೃಢವಾಗಿರ್ತದೆ ಅಂದ್ರೆ, ನಾರ್ಮಲ್ ನಾವು ನಮ್ಗಿಂತಲೂ ದೃಢವಾಗಿರ್ತದೆ. ಅದನ್ನ ನೀವು ತೋರಿಸ್ಕೋಬೇಕು. ಅದಕ್ಕೆ ಒಂದ್ ಸ್ವಲ್ಪ ಟ್ರೈನ್ ಮಾಡ್ಕೋಬೇಕು ಅವಾಗ ಅವಾಗ. "Nothing is happen to me" ಅನ್ನೋದು ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ನೀವು ಯಾವಾಗ್ಲೂ ಮನಸ್ಸಿಗೆ ಹೇಳ್ತಾ ಹೋದ್ರಿ ಅಂತಂದ್ರೆ ಮಾನಸಿಕವಾಗಿ ನೀವು ಸದೃಢರಾಗ್ತೀರಿ. ನಾನು ಸಫಲ ಫೌಂಡೇಶನ್ ಅಂತ ಹೇಳಿ ಬೆಳಗಾವಿದು ಒಂದು ಫೌಂಡೇಶನ್ ಇದೆ, ಅವರು ಸಹ HIV ಮಕ್ಕಳು ಮತ್ತೆ HIV ಇರೋರ್ನ ನೋಡ್ಕೊಂತ ಒಂದು ಫೌಂಡೇಶನ್. ಆಕಿನೂ ಸಹ HIV ಪೀಡಿತೇನೆ. ಆದ್ರೆ maybe she is 45 or 50 now. ಬಹಳಷ್ಟು ಸಮಸ್ಯೆಗಳನ್ನ ಎದುರಿಸಿ ಈಗ ಇಡೀ ಬೆಳಗಾವಿ ಮತ್ತು ಬೆಳಗಾವಿಯ ಎಲ್ಲ ತಾಲೂಕುಗಳಲ್ಲೂ ಅವರ ಒಂದು ಏನು ಇನ್ಸ್ಟಿಟ್ಯೂಟ್ ಇದೆ, ಎಲ್ಲ ಕಡೆನೂ ಹರಡಿದೆ ಮತ್ತು ಪ್ರಾಮಾಣಿಕವಾಗಿ ನಿಸ್ವಾರ್ಥದಿಂದ ಇದೇ ರೀತಿಯಾಗಿ ಸೇವೆಯನ್ನ ಕೊಡುವಂತ ಒಂದು ಸಂಸ್ಥೆ. ಸೊ ಮೇ ಬಿ ಜೀವನದಲ್ಲಿ ಇದನ್ನೇ ಮಾಡ್ರಿ ಅಂತ ಹೇಳೋದಿಲ್ಲ, ನಿಮಗೆ ಬಹಳಷ್ಟು ಬೇರೆ ಬೇರೆ ದಾರಿಗಳಿರ್ತವೆ, ಅವುಗಳಿಗೆಲ್ಲ ದೇವರು ಒಂದಿನ ನಿಮ್ಗೆ ದಾರಿ ಕೂಡಿಸ್ಕೊಡ್ತಾನೆ. ಸೊ ಅದಕ್ಕೆ ಇವತ್ತು ಏನು ಇನ್ಸ್ಟಿಟ್ಯೂಟ್ಗಳ ಕಡೆಯಿಂದ, ಇನ್ಫೋಸಿಸ್ ಫೌಂಡೇಶನ್ ನಿಂದ ನಿಮಗೆ ಪೌಷ್ಟಿಕ ಆಹಾರದ ಒಂದು ಏನು ವಿತರಣೆ ಮಾಡ್ತಾರೆ, ಅದನ್ನ ಸದ್ಬಳಕೆ ಮಾಡ್ಕೊಂಡು ಹೋಗಿ. ಒಳ್ಳೆಯ ರೀತಿಯಿಂದ ಎಲ್ಲರೂ ಸೇರಿ ಒಂದು ಒಗ್ಗಟ್ಟಾಗಿ ನಮ್ಮ ದೇಶವನ್ನ ಸದೃಢ ಮಾಡೋದಕ್ಕೆ, ಕಾಯಿಲೆಗಳಿಂದ ಮುಕ್ತ ಮಾಡೋದಕ್ಕೆ ಎಲ್ಲರೂ ಸೇರಿ ಹೋರಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. Thank you.